ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ನಗರ ಎಂದರೆ ಅದು ಚಳ್ಳಕೆರೆ ನಗರ. ನಗರ ಬೆಳೆದಂತೆಲ್ಲ ಅಷ್ಟೇ ಸಮಸ್ಯೆಗಳು ಸಹ ಉದ್ಭವಿಸುತ್ತವೆ. ಛೋಟಾ ಬಾಂಬೆ, ಎಣ್ಣೆ ನಗರ ಎಂದು ಪ್ರಖ್ಯಾತಿ ಪಡೆದಿದ್ದ ಚಳ್ಳಕೆರೆ ಈಗ ವಿಜ್ಞಾನಿ ನಗರವಾಗಿ ಹೊರಹೊಮ್ಮಿದೆ. ಇಂತಹ ವೇಗವಾಗಿ ಬೆಳೆಯುತ್ತಿರುವ ನಗರದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಚಳ್ಳಕೆರೆ ನಗರದ ಶಾಂತಿನಗರದ ಹೆಸರಿಗಷ್ಟೇ ಶಾಂತಿ ನಗರವಾಗಿದೆ ಹೊರತು ವಾರ್ಡಿನ ಜನತೆಗೆ ಇಲ್ಲಿ ಶಾಂತಿ ಭಂಗವಾಗಿದೆ. ನಗರದ ಖಾಲಿ ನಿವೇಶನದಲ್ಲಿ ಮುಳ್ಳಿನ ಗಿಡಗಳು ಮರದೆತ್ತರ ಬೆಳೆದಿವೆ. ಚರಂಡಿಗಳು ಮುಚ್ಚಿ ಹೋಗಿ ಮಳೆ ನೀರು, ಚರಂಡಿ ನೀರು ಸರಾಗವಾಗಿ ಹರಿಯದೆ ನಿಂತ ನೀರು ಗಬ್ಬುನಾಥ ಬೀರುತ್ತಿದ್ದು ಸೊಳ್ಳೆಗಳ ತಾಣವಾಗಿದೆ. ಇನ್ನು ಕೆಲವು ಕಡೆ ವಿದ್ಯುತ್ ಕಂಬಗಳಿವೆ. ಆ ಕಂಬಗಳಲ್ಲಿ ಇರುವಂತಹ ಬಲ್ಬುಗಳೇ ಇಲ್ಲ. ರಾತ್ರಿಯಾಗುತ್ತದೆ ಇಲ್ಲಿ ಕತ್ತಲು ಸಹ ಆವರಿಸುತ್ತದೆ. ಇಲ್ಲಿ ಬೆಳೆದಿರುವ ಗಿಡ ಪೊದೆಗಳಿಂದ ಹಾವು, ವಿಷ ಜಂತುಗಳು, ಇಲಿ ಹೆಗ್ಗಣಗಳು ಮನೆಯೊಳಗೆ ನುಗ್ಗಿ ಮಕ್ಕಳು, ಮಹಿಳೆಯರು ಭಯ ಪಡುವಂತಾಗಿದೆ ಎಂದು ಶಾಂತಿನಗರದ ಗೃಹಿಣಿ ಸಾಕಮ್ಮ ತನ್ನ ನೋವನ್ನ ತೋಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಆಡು ಹಗಲೇ ಕಳ್ಳರು ಮಹಿಳೆ ಮಾಂಗಲ್ಯ ಚೈನ್ ಕದ್ದು ಪರಾರಿಯಾಗಿದ್ದರು. ಇಲ್ಲಿ ಶಿಕ್ಷಕರೊಬ್ಬರ ಮನೆಯ ಬೀಗ ಮುರಿದು ಮನೆಯಲ್ಲಿದ್ದ ಬಂಗಾರದ ಆಭರಣಗಳನ್ನು ಸಹ ಕದ್ದು ಪರಾರಿಯಾಗಿದ್ದರು. ನಾವು ವಾಸ ಮಾಡುತ್ತಿರುವುದು ಯಾವುದೋ ಒಂದು ಕುಗ್ರಾಮದಲ್ಲಿದ್ದೇವೆ ಎನ್ನುವಂತಾಗಿದೆ. ನಗರಸಭೆ ಇತ್ತ ಗಮನ ಹರಿಸುತ್ತಿಲ್ಲ. ನಾವು ಮನೆ ಕಂದಾಯ, ನೀರಿನ ಕಂದಾಯ ಎಲ್ಲವನ್ನು ಕಟ್ಟುತ್ತಿದ್ದರೂ ಈ ನಗರ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ ಎಂದು ಈ ವಾರ್ಡಿನ ನಿವಾಸಿಗಳಾದ ಜಯಮ್ಮ, ದಿವ್ಯವತಿ, ಜಯಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಚಳ್ಳಕೆರೆದ ಶಾಂತಿ ನಗರದಲ್ಲಿ ಇದ್ವಿ. ಇಲ್ಲಿ ಏನು ಸಮಸ್ಯೆ ಇದೆ ನಿಮಗೆ?
ಸರ್, ಇಲ್ಲಿ ಏನ್ ಸಮಸ್ಯೆ ಇದೆ ಅಂದ್ರೆ, ಇಲ್ಲಿ ಬಂದ್ಬಿಟ್ಟು ಒಂದು ಈಗ ಎರಡ್ ಸಾವಿರದ ಹದಿನೈದರ ನಾವು ಇಲ್ಲಿ ವಾಸುವ ಅವಾಗಿಂದ ನಾವು ಇಲ್ಲಿ ವಾಸ ಮಾಡ್ತಿರೋದು. ಬಟ್ ಏನಂದ್ರೆ ಇಲ್ಲಿ ಚರಂಡಿಗಳು ಯಾರು ಕ್ಲೀನ್ ಮಾಡಕ್ಕೆ ಬರ್ತಾ ಇಲ್ಲ. ಈ ಚರಂಡಿ ಮಾಡಿದ್ದಾರೆ, ಬಟ್ ಎಲ್ಲ ಮುಚ್ಚೋಗಿದಾವೆ. ಮತ್ತೆ ಆಮೇಲೆ ಮನೆ ಹತ್ರ ಎಲ್ಲ ಹಾವುಗಳೆಲ್ಲ ಒಳಗಡೆ ಬರ್ತಿದಾವೆ. ಸರಿಯಾಗಿ ಕರೆಂಟಿಂದು ಬೀದಿ ಲೈಟ್ ವ್ಯವಸ್ಥೆ ಇಲ್ಲ ನಮಗೆ. ಮಸ್ತ್ ಸತಿ ನಾವು ಮುನ್ಸಿಪಾಲ್ಟಿಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ, ಮತ್ತೆ ಲೈಟ್ ಹಾಕಿಲ್ಲ. ಎರಡನೇದು ಏನಂದ್ರೆ ಮ ಒತ್ತಲ್ದೊತ್ನಾಗ ನಾವು ಹೊರಗಡೆ ಬಂದ್ರೂ ಕತ್ಲಿರುತ್ತೆ, ಮನೆ ಹತ್ರ ಹೊರಗಡೆ ಬರೋಕ್ಕಾಗ್ತಿಲ್ಲ. ಅದರಿಂದ ಈ ಕಳ್ಳೆ ಎಲ್ಲ ಬೆಳೆದಿರೋದ್ರಿಂದ ಕಳ್ಳರ ಕಾಟ ಜಾಸ್ತಿ ಆಗಿದೆ. ಇಲ್ಲ ನೋಡ್ರಿ, ಇಲ್ಲ ರೀಸೆಂಟ್ ಆಗಿ ಒಂದು ಹದಿನೈದು ದಿವಸ ಆಗಿದೆ, ಸರ ಕಿತ್ಕೊಂಡು ಹೋಗಿದ್ದಾರೆ. ಹಾ ಈ ತರ ಆದ್ರೆ ನಾವು ಹೆಂಗೆ ಮಕ್ಳು ಮರಿ ಇಲ್ಲಿ ಇದ್ ಮಾಡ್ಕೊಂಡು ಭಯದಲ್ಲೇನೆ ನಾವು ಜೀವನ ಮಾಡ್ತಾ ಇರೋದು ಇಲ್ಲಿ. ಮಕ್ಳು ಮರಿನ ನಾವು ಇಲ್ಲಿ ಚಿಕ್ಕ ಚಿಕ್ಕ ಮಕ್ಳು ಇದಾರೆ ಸರ್. ನಾವು ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ನಾವ್ ಹೆಂಗ್ ಜೀವನ ಮಾಡ್ಬೇಕು ಹೇಳ್ರಿ ನೋಡೋಣ. ಇಲ್ಲಿ ನಾವೇನ್ ಇಲ್ಲೇ ನಾವು ಶಾಂತಿನಗರದಾಗ ಇದೀವಿ ಅಂತ ನಮ್ಗೆ ಅನ್ನಿಸ್ತಾ ಇಲ್ಲ. ಯಾವ್ದೋ ಒಂದು ಹಳ್ಳಿಯಲ್ಲಿ ಎಲ್ಲ ಒಂದು ಕ- ಕಾಡಲ್ಲಿ ಇದ್ದು ಜೀವನ ಮಾಡ್ತಿದ್ವಿ ಅನಿಸ್ತಾ ಇದೆ ನಮ್ಗೆ. ಸಾಕಮ್ಮ ಅಂತ.
ಸರ್, ಆದರೂ ನಾವು ವಿಜ್ಞಾನ ನಗರದಲ್ಲಿ ಇದ್ದೀವಿ ಅಂತ ಅನ್ನಿಸ್ತಾ ಇಲ್ಲ, ಶಾಂತಿನಗರದಲ್ಲಿ ಇದ್ದೀವಿ ಅಂತ ನಾವು ಅನ್ನಿಸ್ತಿಲ್ಲ. ಇಲ್ಲಿ ಯಾವುದು ವ್ಯವಸ್ಥೆ ಇಲ್ಲ. ಇಲ್ಲಿ ಮುನ್ಸಿಪಾಲ್ಟಿಗೆ ಹೋಗಿ ಸುಮಾರು ಸಲ ಕಂಪ್ಲೇಂಟ್ ಮಾಡಿದ್ದೀವಿ. ಬೀದಿ ದೀಪ ಹಾಕಿಲ್ಲ, ಈ ಕಳ್ಳೆ ಎಲ್ಲ ಕಟ್ಸಿಲ್ಲ ಇವರು, ಏನು ಮಾಡಿಲ್ಲ ಸರ್.
ನಗರದ ಮಧ್ಯ
ಚರಂಡಿ.
ಇಲ್ಲ, ಚರಂಡಿ ಮಾಡಿದ್ದಾರೆ, ಬಟ್ ನೀರು ಎಲ್ಲ ಹೋಗ್ತಾ ಇಲ್ಲ.
ಮಳೆ
ಅಲ್ಲಿ ಬರ್ತಾ ಇದೆ, ಓಡಾಡ್ಲಿಕ್ಕೆ ತುಂಬಾ ತೊಂದರೆ ಆಗುತ್ತೆ. ನಿಂತ ನೀರಿರೋದ್ರಿಂದ ಸಾಂಕ್ರಾಮಿಕ ರೋಗಗಳು ಬರ್ತಾ ಇದ್ದಾವೆ. ಮುನ್ಸಿಪಾಲ್ಟಿ ಅವ್ರು ಯಾರು ಇಲ್ಲಿ ಕಿವಿಗೆ ಹಾಕೊಳ್ತಾ ಇಲ್ಲ ನಾವು ಹೇಳಿದ್ರು.
ಸುಮಾರು ತಿಂಗಳು ಸುಮಾರು ಸರಿ ಹೇಳಿದ್ರು ಬರ್ತಾ ಇಲ್ಲ.
ಹಾಸ್ಪಿಟ್ಲ್ ಇದೆ ಇಲ್ಲಿ.
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಶಾಂತಿನಗರದ ನಿವಾಸಿಯಾದ ನಾವು ಜಯಣ್ಣನವರು ಸುಮಾರು ಸರಿ ನಗರಸಭೆಗೆ ಸುಮಾರು ಸರಿ ಕಂಪ್ಲೇಂಟ್ ಮಾಡಿದ್ದೀನಿ.
ರೋಗಿಗಳಿಗೆಲ್ಲ ಸಮಸ್ಯೆ ಆಗ್ತಾ ಇದೆ.
ಆ ಯಾರು ದಪ್ಪೇದಾರ ರಾಜಣ್ಣನವರಿಗೆ ಅವ್ರಿಗೆ ಹೇಳಿದರೆ ಯಾವುದೇ ಕಾರಣಕ್ಕೂ ಬರ್ತಾ ಇಲ್ಲ. ಇಲ್ಲಿ ಹಂದಿಗಳ ಕಾಟ ಜಾಸ್ತಿ ಇದೆ. ಮಳೆ ಬಂದರೆ ನೀರಿನ ನೀರು ಸರಿಯಾಗಿ ಹೋಗ್ತಾ ಇಲ್ಲ. ಜಾಲಿ ಗಿಡ ಇದೆ, ಸೊಳ್ಳೆ ಬಟ್ಟೆ ಜಾಲಿ ಗಿಡ ಇದೆ. ಸುಮಾರು ಸರಿ ಹೇಳಿದ್ದೀವಿ. ಖಾಲಿ ಸೈಟೆಲ್ಲ ಜಾಲಿ ಗಿಡ ಇದಾವೆ. ನಾವು ಹೇಳಿ ಹೇಳಿ ಸಾಕಾಗೋಗಿದೆ. ಕಸ ಸಮೇತಗೂ ಸರಿಯಾಗಿ ಇದು ಮಾಡ್ತಾ ಇಲ್ಲ, ಚರಂಡಿ ತೆಗಿತಾ ಇಲ್ಲ. ಆ, ಅದು ಬಂದಿದ್ದು ಹಂಗೆ ಇರುತ್ತೆ. ಸುಮಾರು ಸರಿ ಕಂಪ್ಲೇಂಟ್ ಮಾಡಿದ್ರು ಯಾವುದೇ ಕಾರಣಕ್ಕೂ ಜವಾಬ್ದಾರಿ ತಗೊಳ್ತಿಲ್ಲ. ಇದಕ್ಕೆ ಯಾವ್ದಾದ್ರು ಒಂದು ಶಾಸಕರು ಇಲ್ಲ ಸ್ಥಳೀಯ ನಗರಸಭೆಯವರು ನಮಗೊಂದು ಒಂದು ಪರಿಹಾರ ಕೊಡಬೇಕಂತೇಳಿ ತಮ್ಮಲ್ಲಿ ಹೇಳುವಿಂದ ನಮಗೆ ತುಂಬ ತೊಂದರೆ ಆಗಿದೆ.
ಬೆಳೆದಿಂದ ಅಕ್ಕಪಕ್ಕ.
ಆ, ನಗ ಇದು ಜಾಲಿ ಗಿಡ ಮತ್ತು ಈ ಸುಮಾರು ಕಟ್ಕೊಂಡಿರೋದ್ರಿಂದ ಭಾಳ ತೊಂದರೆ ಆಗಿದೆ. ಇದೇನೇ ನಾವು ಜ- ಜಾಲಿ ಗಿಡ ನೋಡಿದ್ರೆ ನಾವು ಸಾಮಾನ್ಯವಾಗಿ ಎಲ್ಲ ಒಳ್ಳೆ.